ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಇವತ್ತು ನಾವು ಒಂದು ಬಾಯಿಗೆ ರುಚಿ ಕೊಡೋ ಒಂದೊಳ್ಳೆ ಮೀನು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸ್ತಾ ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಒಂದು ಎರಡು ಕೆ ಜಿ ಮೀನು ತೊಗೊಂಡಿದ್ದೀನಿ. ಮೀನನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಎಷ್ಟೇ ಕ್ಲೀನ್ ಆದರೂ ಒಳಗೆಲ್ಲ ಕಪ್ಪು ಕಪ್ಪಗಾಗಿರುತ್ತೆ ಮತ್ತು ಹೊರಗೆ ಚರ್ಮ ಎಲ್ಲ ಕಪ್ಪಾಗಿರುತ್ತೆ. ಅದನ್ನು ಅದಕ್ಕೆ ಏನು ಮಾಡಬೇಕು ಅಂದರೆ ಒಂದು ಇಡೀ ಆಗೋವಷ್ಟು ಜೋಳದ ಹಿಟ್ಟು ಮತ್ತು ಒಂದು ಇಡೀ ಆಗುವಷ್ಟು ಉಪ್ಪು ಸೇರಿಸ್ಕೊಂಡು, ದೊಡ್ಡ ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಕೈಯಲ್ಲೇ ಈ ಥರ ತೊಳ್ಕೊಂಡ್ರೆ ಎಲ್ಲ ಮೀನು ತುಂಬ ಕ್ಲೀನ್ ಆಗ್ತವೆ. ಜಿಡ್ಡು ಜಿಡ್ಡು ಎಲ್ಲ ಕ್ಲೀನ್ ಆಗುತ್ತೆ, ಕಪ್ಪಾಗಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ಈ ಥರ ನಿಧಾನಕ್ಕೆ ಮಾಡ್ಕೋಬೇಕು, ಕೈಗೆಲ್ಲ ಮುಳ್ಳು ಚುಚ್ಚಿಬಿಡ್ತವೆ. ನಿಧಾನಕ್ಕೆ ಉಜ್ಕೊಂಡ್ಬಿಟ್ರೆ ಎಲ್ಲ ಕ್ಲೀನ್ ಆಗ್ತವೆ ಮೀನು. ನೋಡಿ, ನಾನು ಇಲ್ಲಿ ತೋರಿಸಿದ್ದೀನಲ್ಲ, ಈ ಥರ ಚೆನ್ನಾಗಿ ತಿಕ್ಕೋಬೇಕು. ಎಲ್ಲ ಮೀನು ತಿಕ್ಕೊಂಡ್ಮೇಲೆ ಒಂದೆರಡು ಸಾರಿ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಬಂದ್ಬಿಟ್ರೆ ನಮಗೆ ಮೀನು ಫುಲ್ ಕ್ಲೀನ್ ಆಗಿಬಿಡ್ತವೆ. ನೋಡಿ, ಈಗ ತೊಳ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಕ್ಲೀನ್ ಆಗಿದ್ದಾವೆ. ಈಗ ಮೊದಲು ಇದಕ್ಕೆ ಒಂದು ಸ್ವಲ್ಪ ಒಂದು ಪಾತ್ರೆ ಹಾಕ್ಕೊಳ್ಳೋಣ ಎಲ್ಲವೂ. ಈ ಮೀನು ಸಪ್ಪೆ ಅನಿಸ್ತವಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹುಳಿ ಹಿಡೀಲಿ ಅಂತ ಹೇಳಿ ಸ್ವಲ್ಪ ಸಣ್ಣ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಒಂದು ಎರಡು ಸ್ಪೂನಷ್ಟು ಹುಣಸೆ ಹುಳಿನ ಹಿಂಡ್ಕೊಂಡು ಈ ಥರ ಎಲ್ಲದಕ್ಕೂ ಕೂಡ್ಕೊಳ್ಳಿ ಅಂತ ಈ ಥರ ಕಲಿಸ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಮಸಾಲೆ ರುಬ್ಕೊಂಡು ಸಾಂಬಾರು ರೆಡಿ ಆಗೋ ತನಕ ಇದನ್ನು ಮುಚ್ಚಿಟ್ಬಿಟ್ರೆ ಸಾಕಾಗುತ್ತೆ ಅಂತ ತೆಗೆದಿಟ್ಟಿದ್ದೀನಿ. ಇವಾಗ ಒಂದು ಇಡೀ ಆಗುವಷ್ಟು ಹುಣಸೆಹಣ್ಣ ನೆನೆಗೆ ಹಾಕ್ಕೊಂಡಿದ್ದೀನಿ. ಮೀನು ಸಾರಿಗೆ ಮೇನಾಗಿ ಹುಳಿನೇ ಮೇನು. ಅದಕ್ಕೆ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಮೂರು ಇಡೀ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಎರಡು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಇಡೀ ಆಗುವಷ್ಟು ಶುಂಠಿ, ಒಂದು ತುಂಬ ಇಡೀ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಹತ್ತು ಲವಂಗ, ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಹತ್ತು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಚೆನ್ನಾಗಿ ರುಬ್ಕೊಂಬರೋಣ. ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದ್ಮೇಲೆ ನಾವು ರುಬ್ಕೊಂಬಂದಿದ್ವಲ್ಲ ಆ ಮಸಾಲೆನ ಆ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಉಪ್ಪು ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಬಾಯಿ ಮುಚ್ಚಿ ಕುದಿಯೋಕೆ ಬಿಡಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಇವಾಗಲೇ ಕುದ್ಕೋಬೇಕು.
ಒಂದು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ಇದು ಬೇಯಲಿ. ಒಂದು ಎಣ್ಣೆ ಬಿಟ್ಕೋಬೇಕು ಸುತ್ತಲಿಗೂ, ಅಲ್ಲಿ ತನಕ ಬೇಯಲಿ. ಒಂದು ಹತ್ತು ನಿಮಿಷ ಆಗಿದೆ, ಚೆನ್ನಾಗಿ ಕುದ್ದಿದೆ ಮಸಾಲೆ. ಈಗ ನಮಗೆ ಎಷ್ಟು ಬೇಕೋ ಸಾಂಬಾರು ಕನ್ಸಿಸ್ಟೆನ್ಸಿ ಅಷ್ಟು ನೀರು ಸೇರಿಸ್ಕೊಂಡು ಸಾಂಬಾರನ್ನ ಹೆಚ್ಚಿಸ್ಕೊಳ್ಳೋಣ. ಈ ಸಾಂಬಾರು ಕನ್ಸಿಸ್ಟೆನ್ಸಿ ದಪ್ಪ ಇರಬಾರ್ದು, ತೆಳ್ಳಗಿರಬೇಕು. ತುಂಬ ಗಟ್ಟಿಯಾದರೆ ಅಷ್ಟೊಂದು ರುಚಿಯಾಗಲ್ಲ. ಸಾಂಬಾರು ನೀರು ಥರನೇ ಇರಬೇಕು. ಮಿಕ್ಸಿ ಜಾರೆಲ್ಲ ತೊಳೆದು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ಹುಣಸೆ ಹುಳಿ ಸೇರಿಸ್ಕೊಳ್ಳೋಣ. ಮೇನ್ ಮೀನು ಸಾರು ರುಚಿಯಾಗಿರ್ಬೇಕಂದ್ರೆ ಮೊದಲು ಹುಳಿ ಮುಂದೆ ಇರಬೇಕು. ಅದಕ್ಕೆ ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಉಪ್ಪು ಖಾರ ನೋಡ್ಕೋಬೇಕು. ಉಪ್ಪು ಖಾರ ಕಡಿಮೆ ಅನಿಸಿದ್ರೆ ಈ ಟೈಮಲ್ಲಿ ಹಾಕ್ಕೋಬೇಕು. ನಂಗೆ ಸ್ವಲ್ಪ ಉಪ್ಪು ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೆ ಇವಾಗ ಸೇರಿಸ್ಕೋತಾ ಇದ್ದೀನಿ.
ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದೀಲಿ ಸಾಂಬಾರು.
ಮೀನು ಹಾಕಿದ ಮೇಲೆ ಹೆಚ್ಚು ಹೊತ್ತು ಕುದಿಸೋ ಹಾಗಿಲ್ಲ, ಅದಕ್ಕೋಸ್ಕರ ಇವಾಗಲೇ ಚೆನ್ನಾಗಿ ಕುದಿಸ್ಕೋಬೇಕು ಸಾಂಬಾರನ್ನ. ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು ಇವಾಗ ಮೀನು ಸೇರಿಸ್ಕೊಳ್ಳೋಣ. ಇವಾಗ ಮೀನಿಗೂ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡಿದಿದೆ. ಒಂದೊಂದೇ ಮೀನನ್ನ ಎಲ್ಲ ಸೈಡಲ್ಲೂ ಬಿಟ್ಕೋಬೇಕು. ಮೀನು ಹಾಕಿದ ಮೇಲೆ ಎರಡು ನಿಮಿಷಕ್ಕಿಂತ ಹೆಚ್ಚು ಸಾಂಬಾರನ್ನ ಕುದಿಸ್ಬಾರ್ದು, ಗ್ಯಾಸ್ ಆಫ್ ಮಾಡಿ ಇಳಿದು ಬಿಡಬೇಕು. ಎರಡು ನಿಮಿಷಕ್ಕೆ ಆಲ್ರೆಡಿ ಮೀನೆಲ್ಲ ಬೆಂದೋಗ್ಬಿಡ್ತವೆ. ಮೀನು ಬೇಗ ತುಂಬ ಟೈಮ್ ತಗೊಳ್ಳಲ್ಲ. ಒಂದು ಎರಡು ನಿಮಿಷ ಗ್ಯಾಸ್ ಮೇಲಿಟ್ಟು ಕುದಿಸ್ಕೊಂಬಿಟ್ರೆ ಸಾಕಾಗುತ್ತೆ, ಮೀನೆಲ್ಲ ಬೆಂದೋಗಿರ್ತವೆ. ಈ ಮೀನು ಸಾರನ್ನ ಮೂಗು ಕಟ್ಟಿದಾಗ, ಶೀತ ಆದಾಗ, ಬಾಯಿ ಕೆಟ್ಟಾಗ, ಏನಾದ್ರು ಬೇರೆ ರುಚಿ ಬೇಕು ಅನಿಸಿದಾಗ ಮಾಡ್ಕೊಂಡು ತಿಂದುಬಿಟ್ರೆ ನಾಲ್ಗೆಗೆ ಒಂದೊಳ್ಳೆ ರುಚಿ ಸಿಗುತ್ತೆ. ಸಾಕು, ಇಷ್ಟೇ ಸಾಂಬಾರು ರೆಡಿ ಆಯಿತು. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ನಾನಿಲ್ಲಿ ರೊಟ್ಟಿ ಜೊತೆ ಮೀನು ಸಾಂಬಾರನ್ನ ಸರ್ವ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ ರುಚಿಕರವಾದ ಮೀನು ಸಾರು ಹೇಗೆ ಮಾಡೋದಂತ. ನೀವು ಟ್ರೈ ಮಾಡಿ, ನೀವು ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. Thank you.